Gangavathi ತಾಲೂಕಿನ ಶ್ರೀರಾಮನಗರದಲ್ಲಿ ನೂತನವಾಗಿ ಪ್ರಾರಂಭಿಸಲಾಗಿರುವ ಗೌತಮಿ ಸ್ವೀಟ್ಸ್ ಅಂಡ್ ಆರ್ಟ್ಸಿನ ನಿಮ್ಮ ಮನೆಯ ಸಮಾರಂಭಗಳಿಗೆ, ಯಾವುದೇ ಕಾರ್ಯಕ್ರಮಗಳಿಗಾಗಿ ಈ ಒಂದು ನೂತನವಾಗಿ ಪ್ರಾರಂಭಿಸಲಾಗಿರುವ ಗೌತಮಿ ಸ್ವೀಟ್ಸ್ ಅಂಡ್ ಆರ್ಟ್ಸಿನ ಅಂಗಡಿಯನ್ನು ಉದ್ಘಾಟನೆ ಮಾಡುವ ಮೂಲಕ ಸಾರ್ವಜನಿಕರಿಗೆ ಸಮರ್ಪಣೆ ಮಾಡಲಾಯಿತು. ಶ್ರೀರಾಮ್ ನಗರದ ಗಣ್ಯರು ಮತ್ತು ವಿವಿಧ ಸಮಾಜದ ಮುಖಂಡರುಗಳೊಂದು ಈ ಒಂದು ನೂತನ ಅಂಗಡಿಗೆ ಶುಭಾಶಯಗಳನ್ನು ಮಹಾಪುರವನ್ನಿಸುವಲ್ಲಿ ಒಮ್ಮೆ ಭೇಟಿ ನೀಡಿ ಈ ಒಂದು ಗೌತಮಿ ಸ್ವೀಟ್ಸ್ ಅಂಡ್ ಆರ್ಟ್ಸಿನ ಅಂಗಡಿ ನೂತನವಾಗಿ ಪ್ರಾರಂಭಿಸಲಾಗಿದೆ.
ಇಲ್ಲ, ಅಷ್ಟೇ.
ಇದು ಗೌತಮಿನ ಗೌತಮಿ ಸ್ವೀಟ್ ಸ್ಟಾಲು, ಶ್ರೀರಾಮನಗರ. ಇದು ಮೇನ್ ರೋಡಲ್ಲಿದೆ, ಬಾಲಾಜಿ ಅಂಗಡಿ ಬಗಲಾಗೆ. ಇಲ್ಲಿ ಸ್ವೀಟ್ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಸೇಲ್ ಚೆನ್ನಾಗಿ ಆಗ್ತದೆ. ಎಲ್ಲರೂ ಬಂದು ತೊಗೊಂಡು ಹೋಗ್ರಿ. ಅಷ್ಟು ಕೋಡ್ ಕೊಡ್ತೀವಿ.
ಗೌತಮಿ ಸ್ವೀಟ್ ಸ್ಟಾಲ್ ರೀ. ನಾವು ಹೊಸದಾಗಿ ಸ್ಟಾರ್ಟ್ ಮಾಡಿದ್ವಿ. ನಾವೆಲ್ಲ ಚಲೋ ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದ್ವಿ. ನಿಮ್ಮ ಮನೆಯಲ್ಲಿ ಯಾವುದೇ ಹೊಸ ಫಂಕ್ಷನ್ಸ್ ಆಗಲಿ, ಯಾವುದನ್ನ ಆಗಲಿ, ಈ ಥರ ಕಾರ್ಯಕ್ರಮಗಳಾಗಲಿ, ಏನೇ ಫಂಕ್ಷನ್ಸ್ ಇದ್ರೂ ಕೂಡ ನೀವು ಆರ್ಡರ್ ಕೊಟ್ಟಿದ್ರೆ ನಾವು ಆ ಥರ ನಿಮಗೆ ರೆಡಿ ಮಾಡಿ ಕೊಡ್ತೀವಿ.
ಏನೇನು ಐಟಮ್ಸು?
ಏನೇ ಐಟಮ್ಸ್ ಬೇಕಾದರೂ ಕೂಡ ಎಲ್ಲ ಐಟಮ್ಸ್ ರೆಡಿ ಮಾಡ್ತೀವಿ. ಸ್ವೀಟ್ಸ್ ಇದಾವ, ಇಲ್ಲ ಮೋಚೂರ್ ಲಡ್ಡು, ಮತ್ತು ಕಾಜು ಐಟಮ್ ಇದಾವ, ಕೋವಾ ಐಟಮ್ ಇದಾವ, ಹಾಟ್ಸ್ ಇದಾವ, ಖಾರ ಬೂಂದಿ, ಏನು ಬೇಕಾದ್ರೂ ನಮ್ಮಲ್ಲಿ ಎಲ್ಲ ಥರ ಐಟಮ್ಸು ಸಿಗ್ತವೆ.
ತೆಲುಗು ಮಾట్లాಡು.
ತೆಲುಗು.
మాది ಶ್ರೀರಾಮ್ ನಗರ ರೀ. ಇಲ್ಲ ಬಾಲಾಜಿ ಅಂಗಡಿ ಬಗಲಾಗ ಐತೆ ರೀ. ಅಂಗಡಿ ಬಾಲಾಜಿ ಸ್ಟೋರ್ ಪಕ್ಕನ ಐತ್ರಿ. ಸ್ವೀಟ್ ಅಂಗಡಿ ಹೊಸಾಗಿ ಇಟ್ಟಿವಿ. ಎಲ್ಲ ಐಟಮ್ ಸಿಗ್ತಾವೆ ಇದ್ರಾಗ. ನೀವು ಯಾವಾಗ ಬೇಕಂದ್ರೆ ಆರ್ಡರ್ ಕೊಟ್ಟಿದ್ರೆ ಮಾಡಿಕೊಡ್ತಾರೆ ರೀ. ಜಾಸ್ತಿ ಮಂದಿ ಮೇಸ್ತ್ರಿಗಳಿದ್ದಾರೆ ರೀ ಮಾಡೋರು. ಅವರೆಲ್ಲರೂ ಕಸ್ಟಮರ್ಸ್ ಇಲ್ಲೋರಲ್ರಿ, ಆಂಧ್ರದಿಂದ ಬಂದಾರ್ರಿ ಅವರೆಲ್ಲರೂ. ನೀವು ಯಾವ್ದು ಬೇಕಂದ್ರೆ ಕೂಡ ಅದು ಮಾಡಿಕೊಡ್ತೀವಿ. ಫುಡ್ ಐಟಮು మరి ಪುಲಿಹಾರ, ಬೂರಿ, ಒಬ್ಬಟ್ಟು ಎಲ್ಲ ಮಾಡ್ಕೊಡ್ತೀವಿ ರೀ. ಚಕ್ಕಳ ಪೊಂಗಲಿ ಎಲ್ಲ ಮಾಡ್ತೀವಿ ರೀ. ನೀವು ಯಾವ್ದು ಬೇಕಂದರೆ ನಾವು ಫೋನ್ ಮಾಡಿ ಆರ್ಡರ್ ಕೊಡಿರಿ, ನಾವು ಮಾಡ್ಕೊಡ್ತೀವಿ.